ನಾವು ಏರ್ಪೋರ್ಟ್ಗೆ ಹೋಗ್ತೇವೆ, ನಾವು ಟ್ರಾವೆಲ್ ಮಾಡ್ತೇವೆ, ನಾವು ಏನೋ ನೋಡಬಾರ್ದು ನೋಡಿರ್ತೇವೆ. ಆಗ ನಮಗೆ ಒಂದು ಸೂಕ್ಷ್ಮತೆ ಇರುತ್ತೆ. ಪ್ರೊಫೆಷನಲ್ ಸೂಕ್ಷ್ಮತೆಯನ್ನು ನಾವು ಗೊತ್ತಿರುತ್ತೆ, ಪರ್ಸನಲ್ ಸೂಕ್ಷ್ಮತೆಯನ್ನು ನಾವು ನೋಡಿರ್ತೇವೆ. ಆಗ ಅವನಿಗೆ ನಾವು ಕರೆದು, is everything okay at home, ನಿಂದು ಅವಳದು ಹೇಗಿದೆ? ಯಾಕಂದ್ರೆ ಥರ್ಡ್ ಪರ್ಸನ್ ನಮ್ಗೆ ಹೈದರಾಬಾದಲ್ಲಿ ಯಾವುದೋ ಒಂದು ವಿಷಯ ಹೇಳ್ತಾರೆ ಅಂದ್ರೆ ಅದನ್ನ ನನ್ನ ಗೆಳೆಯನಾಗಿ ನಾನು ಅವ್ನಿಗೆ ಹೇಳಲೇಬೇಕು. ನನಗೆ ಗೊತ್ತಾಗಿರೋ ವಿಷಯನ ಅವ್ನಿಗೆ ತಿಳಿಸ್ಬೇಕಾಗಿತ್ತು, ಹಾಗೆ ತಿಳಿಸಿದ್ದೆ. ಯಾವತ್ತು ಚಂದನು ಅಮೆರಿಕಾಗೆ ಹೋದ ಮ್ಯೂಸಿಕ್ ಕಾನ್ಸರ್ಟ್ಗೆ, ನಿವೇದಿತ ಹೋಗ್ಲಿಲ್ಲ. ನನ್ನ ಮೊದಲನೇ ಪ್ರಶ್ನೆ ಇದ್ದಿದ್ದು ಯಾಕೆ ಅವಳನ್ನ ಕರ್ಕೊಂಡು ಹೋಗ್ತಾ ಇಲ್ಲ, ವೀಸಾ ಇಲ್ಲ ಅನ್ನುವ ಒಂದು ಸೊಬಗನ್ನ ಕೊಟ್ಟ. ಆದರೆ ಬೇರೆ ಟ್ರಿಪ್ಗೆ ಹೋಗಿರೋದು, ನೀನ್ ಕರ್ಕೊಂಡು ಹೋಗ್ಲಿ ಬೇರೆಯವ್ರು ಕರ್ಕೊಂಡು ಹೋಗ್ತಾರೆ, ನೀನು ಅವಳ ಎಮೋಷನ್ಗೆ ಸ್ಪಂದಿಸ್ಲಿಲ್ಲ ಅಂದ್ರೆ ಇನ್ನೊಬ್ರು ಯಾರೋ ಶೋಲ್ಡರ್ ಕೊಡ್ತಾರೆ, ನೀನ್ ನಗಿಸ್ಲಿಲ್ಲ ಅಂದ್ರೆ ಇನ್ನೊಬ್ರು ಯಾರೋ ನಗಿಸ್ತಾರೆ, ನೀನು ಅಡ್ವೈಸ್ ಕೊಡ್ಲಿಲ್ಲ ಅಂದ್ರೆ ಇನ್ನೊಬ್ರು ಯಾರೋ ಅಡ್ವೈಸ್ ಕೊಡ್ತಾರೆ. ಸೊ ದಯವಿಟ್ಟು ನೀನು ನಿನ್ನ ವಸ್ತುವನ್ನ ಕಾಪಾಡ್ಕೊ ಅನ್ನುವ ಮಾತು, ಕಿವಿ ಮಾತನ್ನ ಅನೇಕ ಬಾರಿ ಹೇಳಿದ್ದೇನೆ.
ಸ್ನೇಹಿತರೆ, ನಿವೇದಿತಾ ಮತ್ತು ಚಂದನ್ ಶೆಟ್ಟಿ ಅವರ ನಡುವೆ ಡೈವರ್ಸ್ ಆಗಿದೆ, ಬೇರೆ ಬೇರೆ ಆಗಿದ್ದಾರೆ. ಇದರ ಮಧ್ಯೆ ಉಳಿ ಹಿಂಡಿದವರು ಯಾರು, ಯಾರು ಬೆಂಕಿ ಹಚ್ಚಿದವರು ಅಂತಂದ್ರೆ, ಈಗ ಎಂಟ್ರಿ ಆಗಿದ್ದಾನಲ್ಲ, ಹಲಾಲ್ ಕಟ್ ಜಟ್ಕಾ ಕಟ್ ಮಾಡ್ತೀವಿ ಅಂತೇಳಿ, ಏನೋ ಅಭಿಯಾನ ಮಾಡ್ತೀನಿ, ಹಿಂದೂಗಳ ರಕ್ಷಣೆ ಮಾಡ್ತೀನಿ, ಹಿಂದೂ ಧರ್ಮದ ಪರವಾಗಿದ್ದೀನಿ ಅಂತ ಹೇಳ್ತಾ ಇದ್ದಂತಹ ಪ್ರಶಾಂತ್ ಸಂಬರಗಿ ಎಂಬ ವ್ಯಕ್ತಿ. ಇವರು ಡೈವರ್ಸ್ ಆದ ಮೇಲೆ, ಆ ಇಬ್ಬರು ಜೋಡಿ ಡೈವರ್ಸ್ ಆದ ಮೇಲೆ ಸಹ ಕೈ ಕೈ ಹಿಡಿದು ಕೋರ್ಟಿನಿಂದ ಮೆಟ್ಟಿಲಿನಿಂದ ಕೆಳಗಡೆ ಇಳಿದು ಬರುತ್ತಿರುವಂತಹ ವಿಡಿಯೋಗಳನ್ನ ನಾವು ನೋಡಿದ್ದೇವೆ. ಜೋಡಿ ಅಂದ್ರೆ ಹೀಗಿರ್ಬೇಕಾಗಿತ್ತು ಅಂತ ನಾವು ಬೇಜಾರು ಪಟ್ಕೊಂಡಿದ್ದೀವಿ. ಇಂತಹ ಜೋಡಿ ಡೈವರ್ಸ್ ಆದ ಮೇಲೆ ಈ ಪ್ರಶಾಂತ್ ಸಂಬರಗಿ ಎಂಬ ವ್ಯಕ್ತಿ ಎಂಟ್ರಿ ಆಗ್ತಾನೆ, ಮಾಧ್ಯಮಗಳಿಗೆ ಹೇಳಿಕೆ ಕೊಡ್ತಾನೆ. ಇವರ ಬಗ್ಗೆ ನನಗೆ ಒಂದು ವರ್ಷದ ಮುಂಚೆ ಗೊತ್ತಿತ್ತು. ನಾನು ಚಂದನ್ ಶೆಟ್ಟಿಗೆ ಹೇಳ್ತಿದ್ದೆ, ನಿವೇದಿತಾ ಕಡೆ ಗಮನ ಕೊಡು, ಎಲ್ಲೋ ಒಂದು ಕಡೆ ದಾರಿ ತಪ್ತಾ ಇದ್ದಾರೆ, ಫಾರಿನ್ಗೆ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗು, ಇಲ್ಲಾಂದ್ರೆ ದಾರಿ ತಪ್ತಾರೆ, ನೀನು ದಾರಿ ತಪ್ಪಿದ್ರೆ ಬೇರೆಯವ್ರ ಪಾಲಾಗುತ್ತೆ ಅನ್ನೋ ರೀತಿನಲ್ಲಿ ಇವನ್ ಚಂದನ್ ಶೆಟ್ಟಿಗೆ ನಾನು ಹೇಳ್ತಾ ಇದ್ದೆ ಹೇಳ್ತಾ ಇದ್ದೆ ಅಂತೇಳಿ ಯಾರು ಬೆಂಕಿ ಹಚ್ಚಿದ್ರು ಅನ್ನೋ ವಿಚಾರವನ್ನ ಇದೇ ಪ್ರಶಾಂತ್ ಸಂಬರಗಿ ಬಾಯಿಯಿಂದ ನೀವುಗಳೇ ಕೇಳ್ತಾ ಇದ್ದೀರಿ. ಅಸಹ್ಯ ಆಗುತ್ತೆ, ನಾಚಿಕೆ ಆಗುತ್ತೆ. ಹಿಂದೂ ಸಂಪ್ರದಾಯ, ಭಾರತೀಯ ಸಂಸ್ಕೃತಿ ಇವತ್ತು ಪಾಶ್ಚಿಮಾತ್ಯ ಸಂಸ್ಕೃತಿ ಹತ್ರ ಹೋಗ್ತಾ ಇದೆ. ಇದನ್ನು ಕಾಪಾಡಬೇಕಾದಂಥ ಇಂತಹ ಹಲಾಲ್ ಕಟ್ ಮತ್ತು ಜಟ್ಕಾ ಕಟ್ ಬಗ್ಗೆ ಹೋರಾಟ ಮಾಡಿ ಹಿಂದೂ ಧರ್ಮವನ್ನು ಉಳಿಸ್ತೀನಿ ಅಂತ ಹೇಳಿದಂಥ ಇಂತಹ ಪ್ರಶಾಂತ್ ಸಂಬರಗಿ ಅಂತವರು ಇವತ್ತು ಇಂತಹ ಯುವ ಜೋಡಿಗಳ ಮಧ್ಯೆ ಬೆಂಕಿ ಹಚ್ಚುವಂಥ ಕೆಲಸ ಮಾಡಿದ್ದಾರೆ. ಒಂದು ವರ್ಷದಿಂದ ಗೊತ್ತಿತ್ತಂತೆ ಇವನು ಹಿಂದೂ ತಾನೆ, ಒಂದು ವರ್ಷದಿಂದ ಗೊತ್ತಿರೋನು ಇವನು ಸೇರಿಸ್ಬೇಕು ತಾನೆ. ಇದನ್ನು ಬಿಟ್ಟು ಬೇರೆಲ್ಲ ಮಾಡ್ಕೊಂಡು ಡೈವರ್ಸ್ ಆದ ಮೇಲೆ ಇವನೇನೋ ಒಂದು ಸಿನಿಮಾ ತೆಗೆದಿದ್ದಾನಂತೆ, ಆ ಸಿನಿಮಾಗೆ ಪ್ರಮೋಷನ್ ಮಾಡೋದಕ್ಕೆ ಏನು ಬೆಂಕಿ ಬಿದ್ದ ಮನೆಯಲ್ಲಿ ಏನೋ ಗಳ ಹಿರಿತಾರಂತಲ್ಲ, ಅಂತಹ ಕೆಲಸ ಮಾಡ್ತಾ ಇದ್ದಾನ ಅಂತ ನಮಗೆ ಅನುಮಾನ ಬರ್ತಾ ಇದೆ.
ಎಲ್ಲಿಂದ ಉದ್ಧಾರ ಆಗತ್ರಿ ಭಾರತೀಯ ಸಂಸ್ಕೃತಿ? ಎಲ್ಲಿಂದ ಉದ್ಧಾರ ಆಗತ್ರಿ ಹಿಂದೂ ಸಂಸ್ಕೃತಿ? ಇಂಥವರಿಂದ. ಈ ವ್ಯಕ್ತಿ ನೋಡಿ, ಅನುಶ್ರೀ, ಆಂಕರ್ ಅನುಶ್ರೀಯ ಬಗ್ಗೆ ಒಂದು ಸುದ್ದಿ ಮಾಡ್ದ, ಶುಗರ್ ಡ್ಯಾಡಿ ಅಂತ ಹೇಳ್ದ. ಅನುಶ್ರೀಗೆ 3 ಕೋಟಿ ರೂಪಾಯಿ ಮನೆ ಹೇಗೆ ಬಂತು ಅಂತ ಹೇಳ್ದ. ಅವಾಗೊಂದು ಸುದ್ದಿ ಆಯ್ತು. ಅನುಶ್ರೀ ಯಾವಾಗ ಅವನಿಗೆ ತರಾಟೆಗೆ ತೆಗೆದುಕೊಂಡ್ಲು ಸುಮ್ಮನಾದ. ಶುಗರ್ ಡ್ಯಾಡಿನೂ ಇಲ್ಲ, ಕುಮಾರಸ್ವಾಮಿನೂ ಇಲ್ಲ, ಅನುಶ್ರೀನೂ ಇಲ್ಲ, ಎಂಥದೂ ಇಲ್ಲ, ಸುಮ್ಮನಾದ. ಮತ್ತೆ ಮತ್ತೆ ಸುದ್ದಿಗಳನ್ನ ಮಾಡ್ಕೊಳ್ಳುವಂಥದ್ದು. ಬಿಗ್ ಬಾಸ್ಗೆ ಹೋದ, ಇಲ್ಲಿ ಇದಾಗಿ ಬಿಗ್ ಬಾಸ್ ಅಲ್ಲಿ ಕನ್ನಡಿಗರಿಗೆ ಬೈದ ಅಂತೇಳಿ ಕ್ಷಮೆ ಕೇಳ್ದ. ಇಂತಹ ವ್ಯಕ್ತಿಗಳು ಇವತ್ತು ಏನು ಯುವ ಜೋಡಿಗಳು ಬೇರೆ ಬೇರೆ ಆಗಿದೆ, ಮನನೊಂದು ಬೇರೆ ಬೇರೆ ಆಗಿದೆ. ಆ ಟೈಮಲ್ಲಿ ನಾವು ಸುಮ್ಮನೆ ಇರಬೇಕು ಅಂತ ವಿಷಯ ಇಲ್ಲ. ಎಲ್ಲ ಯೂಟ್ಯೂಬ್ ಚಾನೆಲ್ಗಳು ಬೇರೆ ಬೇರೆ ಕಥೆಗಳನ್ನ ಕಟ್ಟಿ ಇದು ಮಾಡ್ತಾ ಇದ್ದಾರೆ. ಸೃಜನ್ ಲೋಕೇಶನ್ ಫೋಟೋವನ್ನ ಹಾಕೊಂಡು ಅವನ ವಿಡಿಯೋಗಳನ್ನ ಹಾಕೊಂಡು ಸ್ಟೋರಿ ಮಾಡ್ತಾ ಇದ್ದಾರೆ. ಒಂದು ಸಂಸಾರ ಅಂತಂದ್ರೆ ಅದನ್ನ ಬೆಸೆಯುವಂತ ಕೆಲಸ ಮಾಡಬೇಕೇ ಹೊರತು ಅದನ್ನ ಹುಳಿ ಹಿಂಡು ಬೇರೆ ಮಾಡುವಂತ ಕೆಲಸ ಮಾಡಬಾರ್ದು. ನಿಮಗೆ ವ್ಯೂಸ್ ಬೇಕಾ, ನಿಮಗೆ ಕಮರ್ಷಿಯಲ್ ಬೇಕಾ, ಬೇರೆ ಬೇರೆ ಕತೆಗಳಿದೆ ಮಾಡ್ರಿ. ಈ ರೀತಿ ಒಂದು ಕುಟುಂಬ ಒಡೆದೋಗಿದೆ, ಬೇರೆ ಬೇರೆ ಆಗಿದೆ ಅಂದಾಗ ಆ ಎರಡು ಮನಸ್ಸುಗಳ ಮಧ್ಯೆ ಎಷ್ಟು ಕಂದಕ ಮೂಡಿರ್ಬೋದು, ಎಷ್ಟು ನೋವಿರ್ಬೋದು. 3 ವರ್ಷ ಸಂಸಾರ ಮಾಡಿರುವಂತಹ ಜೋಡಿ ಅದು. ನಿಜಕ್ಕೂ ಈ ಪ್ರಶಾಂತ್ ಸಂಬರಗಿ ಈ ವ್ಯಕ್ತಿಯ ಮಾತುಗಳನ್ನ ಕೇಳಿದಾಗ ಅಸಹ್ಯ ಅನ್ನಿಸ್ತು ನನಗೆ, ಹೇಸಿಗೆ ಅನ್ನಿಸ್ತು. ನಾವು ನಿನ್ನೆ ನಿಮ್ಮ Akshara Mediaದಲ್ಲಿ ಇದರ ಬಗ್ಗೆ ಒಂದು ಸ್ಟೋರಿ ಮಾಡಿದ್ದೀವಿ. ಭಾರತೀಯ ಸಂಸ್ಕೃತಿ ವಿನಾಶದತ್ತ ಹೋಗ್ತಾ ಇದೆ ಅಂತ ಒಂದು ಸ್ಟೋರಿ ಮಾಡಿದ್ದೀನಿ. ನಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಳ್ಬೇಕು ಅಂತ ಸ್ಟೋರಿ ಮಾಡಿದ್ದೀನಿ. ಇದು ಕಟ್ಟಿ ಬೆಳೆಸಬೇಕಾದಂತಹ ಸಮಯ, ಕಿತ್ತಾಕುವಂತಹ ಕೆಲಸ ಅಲ್ಲ. ಇಂತಹ ಪ್ರಶಾಂತ್ ಸಂಬರಗಿ ಅಂತ ವ್ಯಕ್ತಿಗಳು ಇವತ್ತು ಏನು ಬೆಂಕಿನಲ್ಲಿ, ಏನೋ ಉರಿಯೋ ಬೆಂಕಿನಲ್ಲಿ ಚಳಿ ಕಾಯಿಸ್ಕೊಂಡು ಏನೋ ಬೆಂಕಿ ಬಿದ್ದ ಮನೆಯಲ್ಲಿ ಗಳ ಇರಿತಾರೆ ಅಂತಾರಲ್ಲ, ಅಂತಹ ಕೆಲಸ ಮಾಡ್ತಾ ಇದ್ದಾರೆ. ಇವರು ಹಿಂದೂಗಳು ಹಿಂದೂ ರಕ್ಷಕರಂತೆ, ಹಿಂದೂ ರಕ್ಷಕರಾಗಿ ಹಿಂದೂ ಕುಟುಂಬಗಳನ್ನ ಬೇರ್ಪಡೆ ಆಗಿದ್ಮೇಲೆ ಅವರ ಬಗ್ಗೆ ಇವರು ತನ್ನ ಪ್ರಮೋಷನ್ ಮಾಡ್ಕೊಳ್ಳೋಕೆ ಇಷ್ಟೆಲ್ಲ ನಾಟಕ ಮಾಡ್ತಾ ಇದ್ದಾರೆ. ಅಸಹ್ಯ ಆಗುತ್ತೆ. ಎಂತೆಂತಹ ವಿಚಾರಗಳು. ಹಿಂದೂ ಧರ್ಮದಲ್ಲಿ ಹಿಂದೂ ಸಂಸ್ಕೃತಿ ನಾಶ ಆಗ್ತಾ ಇದೆ, ಅದರ ಬಗ್ಗೆ ಯಾರೂ ಮಾತಾಡಲ್ಲ. ಭಾರತೀಯ ಸಂಸ್ಕೃತಿ ಹೋಗಿ ಪಾಶ್ಚಿಮಾತ್ಯ ಸಂಸ್ಕೃತಿ ಹತ್ರ ಬರ್ತಾ ಇದೆ, ಅದರ ಬಗ್ಗೆ ಯಾರೂ ಮಾತಾಡೋದಿಲ್ಲ. ಒಗ್ಗೂಡಿಸುವಂತ ಕೆಲಸ ಮಾಡಬೇಕಾಗಿತ್ತು, ಯಾರೂ ಮಾತಾಡೋದಿಲ್ಲ. ನಮ್ಮ ಮಾಧ್ಯಮಗಳಲ್ಲಿ ಕುತ್ಕೊಂಡು ಇದ್ರ ಬಗ್ಗೆ ಡಿಬೇಟ್ಗಳನ್ನ ಮಾಡ್ತಾರೆ ಹೊರತು, ವಿಚ್ಛೇದನದ ಬಗ್ಗೆ ಸ್ಟೋರಿ ಮಾಡ್ತಾರೆ ಹೊರತು, ಲಾಯರ್ಗಳನ್ನ ಇಟ್ಕೊಂಡು ಸ್ಟೋರಿ ಮಾಡ್ತಾರೆ ಹೊರತು, ಇದು ವಿಚ್ಛೇದನ ಆಗ್ತಾ ಇರುವಂಥದ್ದು, ಗಂಡ ಹೆಂಡತಿರು ಬೇರೆ ಆಗ್ತಾ ಇರುವಂಥದ್ದು, ಕುಟುಂಬಗಳು ಒಡೆದೋಗ್ತಾ ಇರುವಂಥದ್ದು ಅಪಾಯಕಾರಿ ಮತ್ತು ಆತಂಕಕಾರಿ ಅಂತೇಳಿ ಯಾರಾದ್ರೂ ಸ್ಟೋರಿ ಮಾಡ್ತಾ ಇದ್ದಾರೆ ಅಂದ್ರೆ ಯಾರೂ ಮಾಡೋದಿಲ್ಲ. ಹಿಂದೂ ಸಂಘಟನೆಗಳು, ನಿನ್ನೆ ಯಾರೋ ಒಬ್ಬ ಕೇಳಿದ್ದ, ಕಮೆಂಟ್ ಹಾಕಿದ್ದಾನೆ, RSSನ ಯಾಕೆ ತಗೊಂಡು ಬರ್ತೀರಿ ಅಂತೇಳಿ. RSS ಅನ್ನೋದು ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ, ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆಗೆ ಉಟ್ಕೊಂಡಿರೋದ್ರಿ. ಈ ಡೈವರ್ಸ್ ಆಗಿರ್ಬೋದು, ಈ ದೂರ ದೂರ ಆಗಿರ್ಬೋದು, ದಿನೇ ದಿನ ಹೆಚ್ಚಾಗ್ತಾ ಇದೆಯಲ್ಲ, ಇದನ್ನ ಜಾಗೃತಿ ಮೂಡಿಸಿ ಇದರ ಬಗ್ಗೆ ಅವೇರ್ನೆಸ್ ಮೂಡಿಸ್ಬೇಕಾಗಿರೋದು RSS. ಇದರ ಬಗ್ಗೆ ಮಾಡಿಸ್ಬೇಕಾಗಿತ್ತು ಅವ್ರು. ಅದನ್ನು ಬಿಟ್ಟು ರಾಜಕೀಯ ಪಕ್ಷದ ಓಟ್ಗಳಿಗೆ ಯಾವ ತರ ತಗೋಬೇಕು, ಅಭ್ಯರ್ಥಿಗಳನ್ನ ಯಾವ ರೀತಿ ಆಯ್ಕೆ ಮಾಡಬೇಕು, ಯಾವ ರೀತಿ ಗೆಲ್ಲಿಸಬೇಕು ಅಂತ ಹೋಗ್ತಾ ಇದ್ದಾರಲ್ಲ, ಅದೆಲ್ಲ ಬೇಕಾಗಿರುವುದು. ಹಿಂದೂ ಸಂಸ್ಕೃತಿ ನಾಶ ಆಗ್ತಾ ಇದೆ, ಡೈವರ್ಸ್ ಹೆಸರಿನಲ್ಲಿ ಈ ರೀತಿ ಬೇರೆ ಬೇರೆ ಆಗ್ತಾ ಇದ್ದಾರೆ, ಇದನ್ನು ಒಗ್ಗೂಡಿಸುವಂತ ಕೆಲಸ ಆಗ್ಬೇಕು. ಲವ್ ಜಿಹಾದ್ ಲವ್ ಜಿಹಾದ್ ಅಂತ ಹೋಗ್ತಿರಲ್ಲ, ಲವ್ ಜಿಹಾದ್ಗಿಂತ ಅಪಾಯಕಾರಿ ಬೆಳವಣಿಗೆ ಇದು ಅಂತೇಳಿ ಮನವರಿಕೆ ಮಾಡಿಕೊಡ್ಬೇಕಾಗಿರುವಂಥದ್ದು ಈ ಹಿಂದೂ ಸಂಘಟನೆಗಳ ಕರ್ತವ್ಯ. ಇದನ್ನ ಮಾಡಿ ಸ್ವಾಮಿ, ಇದನ್ನ ನಿಮ್ಮ AKSHARA MEDIA ಹೇಳ್ತಾ ಇರುವಂಥದ್ದು. ಕಾಂಟ್ರವರ್ಸಿಗಳನ್ನ ಸ್ಟೋರಿಗಳು ಹಾಕೊಂಡು ಏನೇನೋ ಸ್ಟೋರಿ ಹಾಕೊಂಡು ಇಲ್ಲಿ ವ್ಯೂಸ್ ಮಾಡ್ಕೊಳ್ಳೋದಕ್ಕೆ ನಮ್ಗೆ ಇಷ್ಟ ಇಲ್ಲ. ತಪ್ಪು ದಾರಿಗೆ ಹೋಗ್ತಾ ಇದ್ದಾರೆ, ಆ ತಪ್ಪು ದಾರಿಯನ್ನು ಸರಿ ಮಾಡಿ ಅಂತ ಹೇಳುವಂಥದ್ದು ನಿಮ್ಮ Akshara Mediaದ ಅಷ್ಟು ವಿಡಿಯೋಗಳು ಸಹ ಸಾಮಾಜಿಕ ಬದ್ಧತೆ ಉಳ್ಳಂತಹ ವಿಡಿಯೋಗಳು, ನಮಗೆ ಗೊತ್ತಿರುವಂತಹ ವಿಚಾರಗಳು, ದಾರಿ ತಪ್ಪುತ್ತಾ ಇರುವಂತಹ ವಿಚಾರಗಳು, ಸರಿ ಮಾಡ್ಕೊಳ್ಳಿ ಅನ್ನೋ ವಿಚಾರಗಳನ್ನ, ಸೌಜನ್ಯ ಪ್ರಕರಣ ಇರ್ಬೋದು, ಭ್ರಷ್ಟಾಚಾರದ ಪ್ರಕರಣ ಇರ್ಬೋದು, ಪತ್ರಿಕೋದ್ಯಮ ಏನು ಹಾಳಾಗ್ತಾ ಇರೋದ್ರ ಬಗ್ಗೆ ಇರ್ಬೋದು, ರಾಜಕಾರಣಿಗಳು ಹಾಳಾಗ್ತಾ ಇರೋದ್ರ ಬಗ್ಗೆ ಇರ್ಬೋದು, ಪ್ರತಿಯೊಂದು ವಿಚಾರಗಳು ನಿಮ್ಮ AKSHARA MEDIA ಏನು ಜಾಗೃತಿ ಮೂಡಿಸ್ತಾ ಇದೆಯಾ ಹೊರತು ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇಲ್ಲ. ಇಂತಹ ನೀಚ ಮನಸ್ಸಿನ ಪ್ರಶಾಂತ್ ಸಂಬರಗಿ ಅಂತವರಿಗೆ ಯಾರಾದ್ರೂ ಬುದ್ಧಿ ಹೇಳ್ಬೇಕಲ್ಲ. ಕನ್ನಡ ಹೋರಾಟಗಾರರನ್ನ ಬೈದ್ರು, ಕ್ಷಮೆ ಕೇಳಿದ್ರು, ಸುಮ್ಮನೆ ಆದ್ರು. ಹಲಾಲಕಟ್ ಜಟ್ಕಾಕಟ್ ಅಂತ ಬಂದ ಅದನ್ನ ಸುಮ್ಮನೆ ಆದ. ಇವಾಗ ಹುಳಿ ಹಿಂಡೋ ಕೆಲಸ ಮಾಡುವಂತ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಯಾವತ್ತಿಗೂ ಸಹ ನಾವು ಕೂಡಿಸುವಂತಹ ಕೆಲಸ ಮಾಡಬೇಕು. ಸಂಸಾರ ಅಂದ್ರೆ ಹೊರಗೆ ಬೇರೆ ಬೇರೆ ಆಗ್ತಾರೆ ಅಂತಂದ್ರೆ ಅದಕ್ಕೆ ಪ್ರಯತ್ನ ಮಾಡಿ ಕೂಡಿಸುವಂತ ಕೆಲಸ ಮಾಡಬೇಕು. ಅದು ಬಿಟ್ಟು ಅವ್ರು ಬೇರೆ ಆದ್ರು ಇದು ಸುದ್ದಿ ಸಿಕ್ತು ಇದನ್ನ ಮಾಡ್ಕೊಂಡು ಹೋಗ್ಬಾರ್ದು. ನೋಡಿ, ಇವತ್ತು ದೊಡ್ಡ ಮನೆ ಅಂತ ಹೇಳ್ತೀವಿ ರಾಜ್ಕುಮಾರ್ ಕುಟುಂಬದಲ್ಲಿ ಯುವ ರಾಜ್ಕುಮಾರ್ ಮತ್ತು ಶ್ರೀದೇವಿಯವರ ಡೈವರ್ಸ್ ಕೇಸು ಇವತ್ತು ಅಪ್ಲಿಕೇಶನ್ ಇದೆ ಅಂತೇಳಿ ಎಲ್ಲ ಮಾಧ್ಯಮಗಳಲ್ಲೂ ಸುದ್ದಿ ಆಗ್ತಾ ಇದೆ. ಇವೆಲ್ಲವೂ ಸಹ ಅಪಾಯಕಾರಿ ಬೆಳವಣಿಗೆಗಳು, ಆತಂಕಕಾರಿ ಬೆಳವಣಿಗೆಗಳಿವು. ಇಂಥವುಗಳ ಬಗ್ಗೆ ಜಾಗೃತಿ ವಹಿಸಬೇಕಾಗಿರೋದು ನಾವುಗಳು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.